ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ಈಗ ಸುಮಾರು ದಿನಗಳಿಂದ ಯಾವುದೇ ವಿಚಾರವಾಗಿ ನಾನು ಒಂದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಕೆಲಸದ ಒತ್ತಡಗಳಿಂದ ಸ್ವಲ್ಪ ನಂಗೆ ಟೈಮ್ ಹೊಂದಿಸ್ಕೊಳ್ಳೋಕ್ಕಾಗಿರಲಿಲ್ಲ. ನಮ್ಮ ಚಾನಲಲ್ಲಿ ಮುಖ್ಯವಾಗಿ ನಾವು ಡಿಸ್ಕಷನ್ ಮಾಡೋದೇ ತಾಯಿ, ಮಗು ಮತ್ತು ಎದೆ ಹಾಲಿನ ಬಗ್ಗೆ. ಸೊ ಇಂದು ಏನು ವಿಚಾರ ತಿಳ್ಕೊಳ್ಳೋಣ ಅಂತ ಹೇಳಿದರೆ, ಎದೆ ಹಾಲು ಉಣಿಸುವ ತಾಯಂದ್ರಿಗೆ ಬೆಸ್ಟ್ ಕಾಸ್ಟ್ಯೂಮ್ ಯಾವುದು ಅಂತ, ಯಾವ ರೀತಿ ಒಂದು ಡ್ರೆಸ್ಗಳನ್ನು ಹಾಕ್ಕೊಂಡ್ರೆ, ಉಡುಗೆಗಳು ಹಾಕ್ಕೊಂಡ್ರೆ ಎದೆ ಹಾಲು ಉಣಿಸ್ಲಿಕ್ಕೆ ಅನುಕೂಲವಾಗುತ್ತೆ. ಇದು ಕೂಡ ತುಂಬ ಕೆಲವೊಂದು ಟೈಮ್ ನನಗೆ ಚರ್ಚೆಗೆ ಬಂದಿರುತ್ತೆ. ಹಾಗಾಗಿ ಈ ವಿಚಾರನ ಮಾತಾಡೋಣ. ಸೊ ಯಾವ್ದು ಡ್ರೆಸ್ ಹಾಕ್ಕೊಂಡ್ರೆ ಅದೇನು ಸಂಬಂಧ ಪಡುತ್ತೆ ಅಂತ ತಲೆಯಲ್ಲಿ ಇರ್ಬೋದು, ಅದು ಖಂಡಿತ ಸರಿಯೇ. ಆದರೆ ಆರಂಭದ ದಿನಗಳಲ್ಲಿ, ಈಗ ಡೆಲಿವರಿ ಆಯಿತು, ಡೆಲಿವರಿ ಆಗಿ ಒಂದು 3-4 ಡೇಸ್, 1 ವೀಕ್ ತನಕ ತಾಯಿ ಸೀರೆ ಉಟ್ರೇ ಬಹಳ ಒಳ್ಳೆಯದು. ಏನಕ್ಕೆ ಸೀರೆ ಉಡಬೇಕು ಅಂತ ಹೇಳಿದ್ರೆ, ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ನಿಮ್ಮ ಮನಸ್ಸಲ್ಲಿ ಅನಿಸ್ಬೋದು. ಖಂಡಿತವಾಗೂ ಸೈಂಟಿಫಿಕ್ ಆಗು ಕೂಡ ಅದಕ್ಕೆ ಒಂದು ರೀಸನ್ ಇದೆ. ನಾವು ಆರಂಭದಲ್ಲೆಲ್ಲ ಏನು ಹೇಳ್ತೀವಿ, ತಾಯಿ ಮಗುವಿಗೆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇರಬೇಕು ಅಂತ ಹೇಳ್ತೀವಿ. ಚರ್ಮ ಚರ್ಮ ತಾಗಿರಬೇಕು, ಮಗು ಅಷ್ಟು ಪಕ್ಕದಲ್ಲಿರಬೇಕು. ಈಗ ಮಗು ಮಲಗಿದಾಗ ನಾವು ಆ ರೀತಿ ಮಲಗಿಸ್ಕೊಳಕ್ಕಾಗಲ್ಲ, ಮಗು ತಾಯಿ ಪಕ್ಕದಲ್ಲಿರುತ್ತೆ. ಎದೆ ಹಾಲು ಉಣಿಸುವಾಗ ತಾಯಿ ತುಂಬ ಕ್ಲೋಸ್ ಆಗಿ ಮಗುನ ಹತ್ತಿರದಲ್ಲಿ ಇಟ್ಕೊಂಡಾಗ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಬೆಳೀತಾ ಹೋಗುತ್ತೆ. ನಾವು ಹೇಳ್ತೀವಿ ಅದು ನೈಟಿ ಹಾಕ್ಕೊಂಡಾಗೆಲ್ಲ ಅದು ಸಾಧ್ಯ ಆಗೋದಿಲ್ಲ, ಬಟ್ಟೆನೇ ಅಡ್ಡ ಆಗುತ್ತೆ. ನೋಡಿ, ಈ ರೀತಿ ಇಟ್ಕೊಂಡಾಗ ತಾಯಿ ಹೊಟ್ಟೆ ಮಗು ಹೊಟ್ಟೆ ತಾಕಿರಬೇಕು. ಇದು ನೋಡಿ, ಈ ಥರ ಹೇಳಿದ್ದೀನಿ ನಾನು ಪೊಸಿಷನ್ ಯಾವ ರೀತಿ ಮಗು ಹಿಡ್ಕೋಬೇಕು ಅಂತಲ್ವ, ಈ ಪೊಸಿಷನ್ ಇರಬೇಕು. ಸೊ ಆಗ ಸೀರೆ ಉಟ್ಟಾಗ ಮಾತ್ರ ತಾಯಿ ಹೊಟ್ಟೆ ಮಗು ಹೊಟ್ಟೆ ಈ ಥರ ಅಂಟ್ಕೊಂಡಿರುತ್ತೆ. ಇದರಿಂದ ಏನಾಗುತ್ತೆ, ಹಾಲಿನ ಉತ್ಪತ್ತಿ ಜಾಸ್ತಿ ಆಗುತ್ತೆ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇದ್ದಾಗ. ಸೊ ಮಗುಗೇನಾಗುತ್ತೆ, ಕಂಫರ್ಟಬಲ್ ಫೀಲ್ ಮಾಡುತ್ತೆ. ಇದು ಎಷ್ಟು ದಿನಗಳು ಹೇಳ್ತೀನಿ, ತಾಯಿ ಮಗುವಿಗೆ ಎದೆ ಹಾಲಿನ ಎಸ್ಟಾಬ್ಲಿಷ್ಮೆಂಟ್ ಆಗೋ ತನಕ ಮಾತ್ರ ಈ ಉಡುಗೆ ತುಂಬಾ ಒಳ್ಳೆಯದು. ಇದರ ಜೊತೆಗೆ ನಾವೆಲ್ಲ ಹೊರಗಡೆ ಹೋಗ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಮಗುನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಂಥ ತಾಯಂದರು ಕೂಡ ನನ್ನ ಹತ್ರ ಕೌನ್ಸಿಲಿಂಗ್ ಬಂದಾಗ ಎಷ್ಟೋ ಸರಿ ನೋಡಿದ್ದೀನಿ ನಾನು, ಟೈಟ್ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಬಂದಿರ್ತಾರೆ, ಇಲ್ಲಾಂದರೆ ಟೈಟ್ ಆಗಿರೋಂಥ ಟಾಪ್ಸ್ ಇರ್ಬೋದು, ಚೂಡಿ ಟಾಪ್ಸ್ ಹಾಕ್ಕೊಂಡು ಬಂದಿರ್ತಾರೆ. ಎದೆ ಹಾಲು ಉಣಿಸುವಾಗ ಎಷ್ಟು ಕಷ್ಟಪಡ್ತಾರೆ ಅಂದರೆ ನಿಜಕ್ಕೂ ನನಗೆ ಅವ್ರಿಗೆ ಏನು ಹೇಳಬೇಕಂತ ಗೊತ್ತಾಗೋದಿಲ್ಲ. ಇದು ಕಾಮನ್ ಸೆನ್ಸ್ ಅಲ್ವಾ, ನಾವು ತಿಳ್ಕೊಬೇಕಾಗತ್ತೆ. ಸೊ ಯಾಕಂದರೆ ಜರ್ನಿ ಮಾಡ್ಕೊಂಬಂದಿರ್ತಾರೆ 2.5-3 ತಾಸು, ಅದು ಸ್ವಂತ ವೆಹಿಕಲಲ್ಲ, ಬಸ್ಸಲ್ಲಿ ಬಂದಿರ್ತಾರೆ. ಅಷ್ಟು ಜನಗಳ ಮಧ್ಯೆ ಅಷ್ಟು ಟೈಟ್ ಆಗಿರೋ ಚೂಡಿದಾರ ಹಾಕ್ಕೊಂಡ್ರೆ ಹೇಗೆ ಎದೆ ಹಾಲು ಉಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ? ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಹೊರಗಡೆ ಎಲ್ಲೇ ಬರುವಾಗಲಿ ಸೀರೆ ಉಟ್ಕೊಂಡ್ರೆ ತುಂಬಾ ಅನುಕೂಲ ಇದೆ ನೋಡಿ. ಅಂದರೆ ಯಾರದೇ ಒಂದು ದೃಷ್ಟಿಗಳೀಗ ನೀವು ಎಷ್ಟು ಕಷ್ಟಪಡ್ತಿರ್ತೀರ, ಅಕ್ಕಪಕ್ಕದವರೆಲ್ಲ ನೋಟಿಸ್ ಮಾಡೋ ಥರ ಆಗುತ್ತೆ.
ಸೊ ಸೀರೆನಲ್ಲಿದ್ದರೆ ನಿಮಗೆ ನಾವು ಹೇಳ್ತೀವಿ, ಸೀರೆ ಎಷ್ಟು ನಮ್ಗೆ ಕಂಫರ್ಟಬಲ್ ಅಂತಂದರೆ, ಈ ಸೆರಗಲ್ಲಿ ಏನೇ ನಡ್ಕೊಂಡಿರುತ್ತೆ ನೋಡ್ರಿ, ಹೌದಾ? ಮಗುಗೆ ಒಂದು ಬೆಚ್ಚನೆ ಹೊದಿಕೆ ಆಗುತ್ತೆ, ಯಾರ್ದು ದೃಷ್ಟಿ ಬೀಳೋದಿಲ್ಲ. ಆಮೇಲೆ ಮಗು ಮಲ್ಕೊಂಡಿದ್ದೇನೋ ಎದ್ದಿದ್ದೇನೋ ಏನೂ ಗೊತ್ತಾಗೋದಿಲ್ಲ. ಅವ್ರು ಎದೆ ಹಾಲು ಉಣಿಸ್ತಾ ಇದ್ದಾರೋ ಮಲಗಿದ್ದೇನೆ ಏನೂ ಗೊತ್ತಾಗಲ್ಲ. ತನ್ನ ಪಾಡಿಗೆ ತನ್ನ ಮಗು ಹಾಲು ಕುಡಿತಾ ಮಲಗಿರುತ್ತೆ. ಅಂದರೆ ಇದೊಂಥರ ಸ್ಮೂತಾಗಿ ಕೆಲಸ ನಡ್ಕೊಂಡು ಹೋಗ್ಬಿಡುತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಅದಕ್ಕೆ ತಾಯಂದ್ರಿಗೆ ನಾನು ಏನಪ್ಪ ಹೇಳೋದು ಅಂತ ಹೇಳಿದರೆ, ಎಲ್ಲೋ ಹೊರಗಡೆ ಬಂದಾಗ ನೀವು ಮಗುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರಿ, ಅಂಥ ಸಂದರ್ಭದಲ್ಲಿ ಸೀರೆ ಉಟ್ರೆ ಬಹಳ ಒಳ್ಳೆಯದು. ಈ ಉಡುಗೆ ಸಣ್ಣ ಮಕ್ಕಳಿರುವಂಥ ಒಬ್ಬ ತಾಯಂದ್ರಿಗೆ ತುಂಬ ಹೇಳಿ ಮಾಡಿಸಿದಂತಹ ಒಂದು ಉಡುಗೆ ಆಗುತ್ತೆ. ಇದನ್ನು ಈಗ ಆಧುನಿಕವಾಗಿ ಇನ್ನೊಂದು ಉಡುಗೆ ಏನು ಅಂತ ಹೇಳಿದ್ರೆ, ಚೂಡಿ ಟಾಪ್ಸಲ್ಲೇ ಮದರ್ಸ್ ಟಾಪ್ಸ್ ಅಂತ ಬಂದಿದೆ. ಸೊ ಅದು ಸೈಡ್ ಜಿಪ್ ಇರುತ್ತೆ, ಜಿಪ್ ಓಪನ್ ಮಾಡಿ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ತಾರೆ. ಸೊ ಅದರಿಂದನೂ ಕೆಲವೊಂದು ತಾಯಂದರು ತುಂಬ ಕಷ್ಟ ಅನುಭವಿಸಿರೋದನ್ನು ತುಂಬ ನೇರವಾಗಿ ನೋಡಿದ್ದೀನಿ ನಾನು. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಬಂದಾಗ ಕೆಲವೊಂದು ಟೈಮು ಮಗು ತುಂಬ ಅಳ್ತಾ ಇರುತ್ತೆ. ಸೊ ಅದಕ್ಕೆ ಪೇಷನ್ಸ್ ಇರಲ್ಲ. ಸೊ ಇವರು ಅದು ತೆಗೆದು ಕುಡಿಸೋಷ್ಟು ಬರದಲ್ಲಿ ಏನಾಗುತ್ತೆ, ಅರ್ಜೆಂಟಲ್ಲಿ ಏನಾಗುತ್ತೆ, ಒಬ್ಬ ತಾಯಿ ಹೀಗೆ ತೆಗಿಯೋಕ್ಕೆ ಹೋದಾಗ ಏನಾಗುತ್ತೆ, ಸ್ಕಿನ್ ಅದಕ್ಕೆ ಜಿಪ್ಪಿಗೆ ಸೇರ್ಕೊಂಡ್ಬಿಡ್ತು. ಸೊ ಎಷ್ಟು ಕಷ್ಟ ನೋಡ್ರಿ ಬಿಡ್ಸೋದು. ನಾವು ಮೊದಲೇ ನಿಪ್ಪಲ್ ಭಾಗನ ಏನು ಹೇಳ್ತೀವಿ, ತುಂಬ ಸೆನ್ಸಿಟಿವ್ ಅಂತ ಹೇಳ್ತೀವಿ, ನಾವು ತುಂಬ ಸೂಕ್ಷ್ಮವಾಗಿ ನೋಡ್ಕೋಬೇಕು ಅಂತ ಹೇಳಿ. ಈಗ ನಾವೇ ಪರ್ಸ್ ಯೂಸ್ ಮಾಡ್ತಾ ಇರ್ತೀವಿ, ಒಂದು ನೋಟ್ ಸಿಗಾಕೊಂಡಾಗ ಎಷ್ಟು ಕಷ್ಟ ಆಗುತ್ತೆ ಅದನ್ನು ತೆಗಿಯೋದು ಅಂತ ಹೇಳಿದ್ರೆ, ಸ್ವಲ್ಪ ಸ್ಕ್ರ್ಯಾಚ್ ಆಗೋದು ಅಥವಾ ನೋಟ್ ಹರಿದೋಗೋದನ್ನು ನಾವು ನೋಡ್ತೀವಿ. ಸೊ ಅಂಥದ್ರಲ್ಲಿ ಸ್ಕಿನ್ ಸಿಕ್ಕಾಕೊಂಡ್ರೆ ಎಷ್ಟು ಕಷ್ಟ ಆಗುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ತಾಯಿ ಆದಾಗ ಯಾವ ಉಡುಗೆಗಳು ಅದಕ್ಕೆ ತುಂಬ ಸೂಟಬಲ್ ಇದೆ, ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಉಡುಗೆಗಳನ್ನ ಹಾಕ್ಕೊಂಡ್ರೇ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಈಗ ನಾನು ಕಣ್ಣಾರೆ ಕೆಲವೊಂದು ಇಂಥ ಇನ್ಸಿಡೆಂಟ್ ನೋಡಿದ್ದೀನಿ. ಮತ್ತು ತುಂಬ ಟೈಟಾಗಿರೋ ಕ್ಲಾತ್ಗಳನ್ನ ಹಾಕ್ಕೊಂಡು ಪಬ್ಲಿಕ್ ಪ್ಲೇಸಲ್ಲಿ ಹಾಲು ಕುಡಿಸೋಕೆ ತುಂಬ ಕಷ್ಟ ಅನುಭವಿಸೋದನ್ನು ನೋಡಿದ್ದೀನಿ. ಇದನ್ನೆಲ್ಲ ನೋಡಿದ್ರೆ ನಮ್ಮ ಸಾಂಪ್ರದಾಯಿಕ ಉಡುಗೆಯಾದ ಸೀರೆನೇ ತುಂಬ ಹೊಂದಾಣಿಕೆ ಆಗೋದು ಎದೆ ಹಾಲು ಕುಡಿಸುವಂಥ ತಾಯಂದ್ರಿಗೆ. ಸೊ ಹಾಗಿದ್ರೆ ಇದನ್ನು ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ, ಮತ್ತು ಯಾರು ತಾಯಂದ್ರಿದ್ದೀರಾ ಅವರು ಇದನ್ನು ಹಾಕ್ಕೊಂಡ್ಬಿಟ್ಟು ವ್ಯತ್ಯಾಸನ ನೋಡಿ. ಆಮೇಲೆ ಈಗ ಇನ್ನು ಹೆರಿಗೆ ಆಗಿರದೇ ಇರುವಂಥ ತಾಯಂದರು ಹೆರಿಗೆ ಆದ ತಕ್ಷಣ ಏನು ಮಾಡಬೇಕು, ಈ ಸೀರೆ ಹಾಕ್ಕೊಂಡ್ಬಿಟ್ಟೆ ಮಗುಗೆ ಸ್ತನ್ಯಪಾನ ಮಾಡಿಸ್ಲಿಕ್ಕೆ ಆರಂಭ ಮಾಡಿ, ವ್ಯತ್ಯಾಸ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋಗಳು ಯಾವೆಲ್ಲ ತಾಯಂದ್ರಿಗೆ ಅವಶ್ಯಕತೆ ಇದೆಯೋ, ಯಾರ್ಯಾರು ನೋಡಿರ್ತೀರ ಅದನ್ನು ದಯವಿಟ್ಟು ಶೇರ್ ಮಾಡಿ. ನಂತರ ನಿಮಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ. ಸೊ ಈ ಥರ ಮಾಡೋದ್ರಿಂದ ನನಗೇನಾಗುತ್ತೆ, ಮೋಟಿವೇಶನ್ ಸಿಗುತ್ತೆ, ಇನ್ನೂ ಹೆಚ್ಚಿನದಾಗಿ ವಿಡಿಯೋಗಳನ್ನ ಮಾಡಲಿಕ್ಕೆ ನನಗೆ ಅನುಕೂಲ ಆಗುತ್ತೆ. ಎಲ್ಲ ತಾಯಂದ್ರಿಗೂ ಕೂಡ, ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.